ಕುತೂಹಲ ಕೆರಳಿಸಿದಂತಹ ಈ ಒಂದು ನಿರ್ದೇಶಕ ಸ್ಥಾನದ ಚುನಾವಣೆ 9 ಸ್ಥಾನ ಗೆಲ್ಲುವುದರ ಮೂಲಕ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದೀರಿ.
ಹ್ಞೂ ಹ್ಞೂ
ಸಾಕಷ್ಟು ತಂತ್ರ, ರಣತಂತ್ರ ಇವೆಲ್ಲವೂ ಕೂಡ ನಿಮ್ಮ ಹಿಂದ್ಗಡೆ ನಡೆದು, ಸೊ ಫೈನಲಿ ಅಧಿಕಾರದ ಚುಕ್ಕಾಣಿ ನೀವೇ ಹಿಡಿದಿರುವಂಥದ್ದು.
ಹ್ಞೂ ಹ್ಞೂ
ಸೊ ಈಗ ಏನು ಹೇಳ್ತೀರಿ ಸರ್ ಜಿಲ್ಲೆ ಜನತೆ?
ಈಗ ಅದೇ ಏನಿಲ್ಲ, ಜೂನ್ದಿಂದ ಅಂದ್ರೆ ಸತತವಾಗಿ 4 ತಿಂಗಳು ರೀ. ಜೂನ್ದಿಂದ ಇಲ್ಲಿವರೆಗೆ 4 ತಿಂಗಳು ನೀವು ನೋಡತ್ತೀರಿ. ಖಾನಾಪುರ ನಾವು ಪ್ರಚಾರ ಸ್ಟಾರ್ಟ್ ಮಾಡಿ ನಿಪ್ಪಾಣಿಗೆ ಎಂಡ್ ಮಾಡಿದೆವು ರೀ. ಅಂದ್ರೆ ಪ್ರತಿ ತಾಲೂಕಿಗೆ ಹೋದವ್ರೆ ಎಲ್ಲರೂ ನಮ್ಗೆ ಅವಾಗ ಅಂದ್ರೆ ಇಷ್ಟು ಜಲ್ದಿ ಯಾಕೆ ನೀವು ಚುನಾವಣೆ ಮಾಡತ್ತೀರಿ ಅಂತೆಲ್ಲ ಕೇರ. ಆದರೂ 4 ತಿಂಗಳಿಂದ ಎಲ್ಲರಿಗೂ ಹೋಗಿ ಸೊಸೈಟಿಗೆ ಭೇಟಿಯಾಗಿ ಎಲ್ಲರಿಗೂ ವಿನಂತಿ ಮಾಡಿ ಇಷ್ಟೆಲ್ಲ 4 ತಿಂಗಳು ಏನು ಎಫರ್ಟು ಪ್ರಯತ್ನ ಆ ಥರ ಫಲ ಇದ್ದಾರೆ. ಅಂದರೆ ಎಲ್ಲ ಜಿಲ್ಲಾ ಎಲ್ಲ ಮುಖಂಡರು ರೈತರು ಎಲ್ಲರೂ ಸಹಕಾರ ಕೊಟ್ಟದಕ್ಕೆ ಇದಾಗ್ತದೆ. ಅಂದ್ರೆ ಅಂತಾರಲ್ಲ, ಅಂದ್ರೆ ತಾಕತ್ತ ಜೋಡ್ನೆ ಸೆ ಹೋತಾ ತೋಡ್ನೆ ಸೆ ನಹೀ ಅಂತಾರಲ್ಲ, ಅದಕ್ಕೆ ರೀ ಎಲ್ಲನೂ ಕೂಡ್ಸ್ಕೊಂಡು ಬಂದಿದ್ದಕ್ಕೆ ಅಂದ್ರೆ ಹಿಂಗಾಯ್ತಂದ್ರೆ
ಅಲ್ಲ, ಮತ್ತೆ ಜಿಲ್ಲೆ ಒಳಗೆ ಜಾರಕಿಹೊಳಿ ಬ್ರದರ್ಸೇ ಕಿಂಗ್ ಮೇಕರ್ ಆದ್ರು ಅನ್ನುವಂಥದ್ದು,
ಸರ್, ಈಗ ಅಂದ್ರೆ ಪ್ರಾಕ್ಸಿ ರೂಲ್ ಇರುತ್ತೆ ಇದು.
ಏನು ರೀ?
ಮತ್ತೆ Belagavi ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸೇ ಕಿಂಗ್ ಮೇಕರ್ ಆದ್ರು ಅನ್ನುವಂಥದ್ದು.
ಇಲ್ಲ ಅಂದ್ರೆ ನೋಡಿರಿ, ಈಗ ನಾ ಏನಿಲ್ಲ, ಯಾವುದೋ ಒಂದು ಚುನಾವಣೆಯಲ್ಲಿ ಸೋಲೋದ್ರಿಂದ ಪ್ರಪಂಚ ಮುಳುಗೋದಿಲ್ಲ ರೀ, ಅಥವಾ ಒಂದು ಚುನಾವಣೆ ಗೆಲ್ಲೋದ್ರಿಂದ ಏನು ಪ್ರಪಂಚ ಗೆಲ್ಲಕ್ಕಾಗಲ್ಲ. ಸೋಲು ಗೆಲುವು ಎಡ್ಡ ಎಲ್ಲ ಇದ್ದೇ ಇರ್ತಾವ್ರೆ. ಅದಕ್ಕೆ ಈಗೆಲ್ಲ ನೋಡಿ ಜಿಲ್ಲೆ ಎಲ್ಲ ಮುಖಂಡರು ಜನ ಆಶೀರ್ವಾದ ಮಾಡಿ ಸೊ ನಮಗೆ ದೊಡ್ಡ ಆಶೀರ್ವಾದ ಇದ್ದದು. ಯಾಕೆ ನೀವೇ ಎಲ್ಲ ಮಾಧ್ಯಮ ಸ್ನೇಹಿತರು ಹೇಳ್ತೀರಿ, ಯಾಕಂದರೆ ಇದು ಡಿಸ್ಟಿಕ್ ಲೆವೆಲು ಸ್ಟೇಟ್ ಲೆವೆಲು ಚರ್ಚೆ ನಡೆದಂಥ ವಿಷಯ ರೀ. ಸೊ ಅಂದರೆ ಎಲ್ಲ ಜಿಲ್ಲಾ ಜನ ಎಲ್ಲ ಕಾರ್ಯಕರ್ತರು ಮುಖಂಡರು ನಮ್ಮಂದರೆ ನಮ್ಮ ಕುಟುಂಬಕ್ಕೂ ಅಥವಾ ನಮ್ಮ ಬೆಂಬಲಿಗೆಲ್ಲ ಆಶೀರ್ವಾದ ಮಾಡಿದರು. ಇದು ಒಳ್ಳೆಯ ಬೆಳವಣಿಗೆ. ಮುಂದೆ ಇದನ್ನ ಹಿಂಗೆ ಮೇಂಟೈನ್ ಮಾಡ್ಕೊಂಡು ಯಾರಿಗೆ ಸಮಸ್ಯೆ ಬರ್ದಂಗೆ ನೋಡ್ಕೊಂಡು ಹೋಗ್ತಾರೆ.
ಸರ್, ಈಗ ಗೆದ್ದ ಮೇಲೆ
ಹುಬ್ಬಳ್ಳಿ, ನಿಪ್ಪಾಣಿ
ಮೊನ್ನೆ ಸರ್, ಮೊನ್ನೆ
ನಿರ್ದೇಶಕರು ಕೆಲವರು ಬಣ ಚೇಂಜ್ ಮಾಡ್ತಾರೆ ಅಂತಕ್ಕಂಥ ಒಂದು ಚರ್ಚೆ ಇದೆ ಸರ್.
ಮತ್ತ.
ಹ್ಞೂ
ಈಗ ನಿಮ್ಮ ಬಣದಲ್ಲಿ ಯಾರು ನಿರ್ದೇಶಕರು ಗೆದ್ದಿದ್ದಾರೆ ಅವ್ರ ಸಮುದಾಯವಾರು ಮುಂದೆ ಅದರ ಬದಲಾಗ್ತಾರೆ
ಹ್ಞೂ
ಅವ್ರನ್ನ ಹೈಜಾಕ್
ತಮ್ಮ.
ಅದೇ ಮೊನ್ನೆ ನೀವು ಅದು ಪೂರ್ವ ಒಂದು ಸ್ಟೇಟ್ಮೆಂಟ್ ಕೊಟ್ರಿ, ನಮ್ಮ ಇದ್ದ ನಮ್ಮ ಪ್ಯಾನಲ್ದಾಗ ಇದ್ದವ್ರಿಗೆ ಫೋನ್ ಹಚ್ಚಿ ಹಚ್ಚಿ ನಮ್ಮ ಕಡೆ
ಮಾಡ್ತಾರೆ.
ಅಲ್ಲ, ಅವು ಅಂದ್ರೆ ಚರ್ಚೆಗಳು ನಡೆದಿದ್ದು.
ಬರ್ಬೇಕು.
ಯಾಕಂದ್ರೆ ನೋಡಿ, ಎಲ್ಲರೂ ತಂತ್ರಗಾರಿಕೆ ನಾವು ಮಾಡ್ತೀವಿ, ಅವರು ಮಾಡ್ತಾರೆ. ನೀವು ಯಾಕೆ ಮಾಡ್ತೀರ ಅನ್ನಕ್ಕೆ ನಮಗೂ ಬರ್ದಲ್ಲ, ನಾವು ಮಾಡೋದಕ್ಕೆ ಅವರು ಕೇಳೋಕ್ಕಾಗಲ್ಲ. ಅವೆಲ್ಲ ಹಿಂದ್ಗಡೆ ಬ್ಯಾಕ್ ಡೋರಲ್ಲಿ ನಡೆದಿರ್ತಾವ್ರಿ. ಬ್ಯಾಕ್ ಡೋರಲ್ಲಿ ನಾವು ಕೆಲವೊಂದು ಕೆಲಸ ಮಾಡ್ತಿರ್ತೀವಿ, ಅವರು ಮಾಡ್ತಿರ್ತಾರೆ. ಆದರೆ ಯಾರು ನಮ್ಮ ಕಡೆ ಗೆದ್ದಾರಲ್ಲ ರೀ, ಅವ್ರು ಏನಾದರೂ ಬಿಟ್ಟು ಹೋಗೋದಿಲ್ಲ. ಯಾಕಂದ್ರೆ ಪ್ರಯತ್ನ ಮಾಡೋಕೆ ನೀವು ಯಾಕೆ ಮಾಡ್ತೀರ ಅನ್ನೋದಕ್ಕೆ ಪ್ರಶ್ನೆ ಮಾಡೋಕೆ ಹಕ್ಕು ನಮ್ಗೆ ಯಾರಿಗೂ ಇರೋದಿಲ್ಲ. ಅವ್ರ ಸಂಬಂಧ ಮತ್ತೊಂದು ಏನೋ ಇರ್ತೈತೆ. ಆದರೆ ನಮ್ಮ ಜೊತೆ ಯಾರ್ಯಾರು ಗೆದ್ದು ಬಂದ್ರಲ್ಲ ನಮ್ಮದೇ ಪ್ಯಾನಲು, ಯಾರೂ ಅವ್ರು ಏನು ಮಾಡ್ರು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಬ್ಯಾಂಕ್ ಆಡಳಿತ ಭಾಳ ಸುಸೂತ್ರವಾಗಿ ನಡಿತೈತಿ. ನಮಗೆ ಇಷ್ಟೇ ಚಾಲೆಂಜ್ ಇದೆ ರೀ, ಬ್ಯಾಂಕ್ ಇವ್ರ ಕಡೆ ಹೋದ್ರೆ ಹಂಗೆ ಆಗ್ತೈತಿ ಹಿಂಗೆ ಭಾಳ ಅಲಿಗೇಷನ್ ಮಾಡ್ಕೋತ ಹೋದ್ರೆ ಜಿಲ್ಲಾದಾಗ ಇವ್ರು ಆ ಕಡೆ ಬ್ಯಾಂಕ್ ಉಳಿದಿಲ್ಲ ಅಂತೇಳಿ ನಮಗೂ ಅದನ್ನೊಂದು ಚಾಲೆಂಜಾಗಿ ತೊಗೊಂಡ್ರಿ. ಅಂದ್ರೆ ಅವ್ರಕ ಚಲೋ ಮಾಡಿ ತೋರಿಸ್ಬೇಕಪ್ಪ. ಹೋದ ಸಲ ಈಗ ಅಪ್ಪ ಸಾಹೇಬ್ ಕುಲ್ಗೋಡೆ ಬಂದಾಗ ಹಿಂದಿದ್ದಂಥ ಅಧ್ಯಕ್ಷಕ್ಕಿಂತ 4 ಕೋಟಿ ಲಾಭ ಜಾಸ್ತಿ ಮಾಡಿದ್ದು ರೀ. ಮುಂದಿನ ವರ್ಷ ಇನ್ನೂ ಜಾಸ್ತಿ ಲಾಭ ಮಾಡೋಣ, ರೈತರಿಗೆ ಹೆಚ್ಚಿಗೆ ಸಾಲ ಕೊಡೋಣ, ಚಾಲೆಂಜ್ ಮಾಡಿ ತೊಗೊಂಡು ಅವ್ರಕ 5 ವರ್ಷ ಚಲೋ ಆಡಳಿತ ನಡೆಸಿ ತೋರಿಸ್ತೀವಿ ಜನಕ್ಕೆ.